ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Riyanshi vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ನಾನು ಸಹ ತುಂಬಾ ಚೆನ್ನಾಗಿದ್ದೇನೆ, ಸೂಪರ್ ಡೂಪರ್ ಆಗಿದ್ದೇನೆ. ಹಾಗಾದರೆ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ ಬನ್ನಿ. ಇವತ್ತಿನ ವ್ಲಾಗನ್ನು ನಾನು ಬೆಳಗ್ಗೆ ಮುಂಜಾನೆ ಕೆಲಸ ಎಲ್ಲ ಮುಗಿದ ನಂತರ ಒಂದು ಹತ್ತು ಗಂಟೆ ಟೈಮಿಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೇನೆ. ನೋಡಿ, ನಮ್ಮ ಮನೆ ಮುಂದೆ ತೆಂಗಿನ ತೋಟ ಉಂಟಲ್ಲ, ಅಲ್ಲಿ ಎಲ್ಲ ದನಗಳನ್ನು ಮೇಯ್ಲಿಕ್ಕೆ ಅಂತ ಕಟ್ಟಿ ಹಾಕಿ ಹೋಗಿದ್ದಾರೆ. ಇವಾಗ ಮಳೆ ಬರ್ತದಲ್ಲ, ಸೊಂಪಾಗಿ ಹುಲ್ಲೆಲ್ಲ ಬೆಳೆದಿರ್ತದೆ, ದನಗಳಿಗೆ ತಿನ್ನಲಿಕ್ಕೆ ತುಂಬಾ ಹುಲ್ಲು ಸಿಗ್ತದೆ ಇಲ್ಲಿ. ಹಾಗಾಗಿ ದನಗಳನ್ನು ಕಟ್ಟಿ ಹಾಕಿ ಹೋಗಿರ್ತಾರೆ. ಅವುಗಳಿಗೆ ನೀರು ಮತ್ತು ಮಧ್ಯಾಹ್ನದ ಮೇವನ್ನು ತಗೊಂಡು ಬಂದು ಅವರು ಹಾಕ್ತಾರೆ. ನಂತರ ಅದನ್ನು ಬಿಟ್ಟು ಸಂಜೆ ಬಂದು ಎಲ್ಲ ದನವನ್ನು ಕರ್ಕೊಂಡು ಹೋಗುವಂಥದ್ದು. ನೋಡಿ, ಇಲ್ಲಿ ನಾನು ಬೆಳಿಗ್ಗೆನೆ ಒಂದು ಹತ್ತು ಗಂಟೆ ಟೈಮಿಗೆ ಕೆಂದಾಳೆ ಬೊಂಡವನ್ನು ಕುಡಿತಿದ್ದೇನೆ. ನೋಡಿ, ಇದು ಕೆಂದಾಳೆ ಬೊಂಡ ತುಂಬ ಸ್ಪೆಷಲ್. ಈ ಹಸಿರು ಬೊಂಡ ಇರ್ತದಲ್ಲ, ಸಾದಾ ಬೊಂಡ, ಅದರ ಥರ ಅಲ್ಲ ಇದು. ಇದರ ನೀರು ತುಂಬ ಸ್ವೀಟಾಗಿರ್ತದೆ ಮತ್ತು ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಹಸಿರು ಬೊಂಡಕ್ಕಿಂತ ಈ ಬೊಂಡದಲ್ಲಿ ಬೆನಿಫಿಟ್ಸ್ ತುಂಬ ಜಾಸ್ತಿ ಇದೆ. ನಮ್ಮ ಮನೆಯಲ್ಲಿ ಕೆಂದಾಳೆ ಬೊಂಡದ ಸಸಿ ಇದೆ, ಹಾಗಾಗಿ ನಾವು ಅದರಲ್ಲಿ ಬೊಂಡವನ್ನು ಕೊಯ್ದು ಕುಡಿತಾ ಇರ್ತೇವೆ ಕೆಲವೊಮ್ಮೆ. ಹಾಗೆಯೇ ಹಾಗೆ ನಮ್ಮ ಮನೆಯ ಸಿರಿಗೆ ಈ ಸಿಯಾಳದ ಗಂಜಿ ಅಂದರೆ ತುಂಬ ಇಷ್ಟ. ಹಾಗೆ ನಾನು ಅದಕ್ಕೆ ಗಂಜಿಯನ್ನೆಲ್ಲ ತೆಗೆದು ಅದಕ್ಕೆ ಹಾಕಿದ್ದು ತಿನ್ನಲಿ ಅಂತ. ಮತ್ತು ಕಾಯಿ ಅಂದರೆ ಸಹ ಅದಕ್ಕೆ ತುಂಬ ಇಷ್ಟ. ಈ ಬೊಂಡ ಯಾರಾದರೂ ಒಡೆದ್ರೆ ಸಾಕು, ಅವರ ಬೆನ್ನಿಗೆ ಹೋಗಿ ನಿಲ್ತದೆ ತಿನ್ನಲಿಕ್ಕೆ ಅಂತ. ಅದಕ್ಕೆ ಪಂಚ ಪ್ರಾಣ ಬೊಂಡದ ಗಂಜಿ ಅಂದರೆ. ನಾನಿಲ್ಲಿ ಬೊಂಡ ಕುಡಿದ್ಬಿಟ್ಟು ಇವಾಗ ಹತ್ತು ಗಂಟೆ ಟೈಮಿಗೆ ನೀರು ದೋಸೆಯನ್ನು ಮಾಡ್ತಾ ಇದ್ದೇನೆ. ಬೆಳಿಗ್ಗೆನೇ ನಮ್ಮದೆಲ್ಲ ತಿಂಡಿ ಆಯಿತು, ನೀರು ದೋಸೆ. ನಾನು ಇದನ್ನು ನನ್ನ ಮಗಳಿಗೆ ಅಂತ ಸ್ವಲ್ಪ ಎತ್ತಿಟ್ಟಿದ್ದೆ. ಇವಾಗ ಅವಳು ಎದ್ದಿದ್ದಷ್ಟೇ, ಹಾಗಾಗಿ ಇವಾಗ ಬಿಸಿ ಬಿಸಿ ದೋಸೆಯನ್ನು ಮಾಡಿ ಕೊಡ್ತಾ ಇದ್ದೇನೆ.
ಅವಳು ನೈಟ್ ಲೇಟಾಗಿ ಮಲಗಿದ್ರೆ ಬೆಳಿಗ್ಗೆ ಸ್ವಲ್ಪ ಲೇಟಾಗಿ ಏಳ್ತಾಳೆ. ಹಾಗಾಗಿ ಕೆಲವೊಮ್ಮೆ ಎಲ್ಲ ಬೇಗನೆ ಎದ್ದು ಬಿಡ್ತಾಳೆ. ಇವತ್ತು ಒಂದು ಹತ್ತು ಗಂಟೆ ಟೈಮಿಗೆ ಎದ್ದಿದ್ಲು. ಹಾಗಾಗಿ ಹಲ್ಲೆಲ್ಲ ಉಜ್ಜಿಸ್ಬಿಟ್ಟು ಇವಾಗ ದೋಸೆಯನ್ನು ಮಾಡಿ ಕೊಡ್ತಾ ಇದ್ದೇನೆ. ಮಿನಿಮಮ್ ಅಂದರೆ ಒಂದು ಅರ್ಧ ದೋಸೆ ತಿಂತಾಳೆ ಅಷ್ಟೇ. ಇವಾಗ ಮಗಳಿಗೆ ತಿಂಡಿಯನ್ನೆಲ್ಲ ತಿನ್ನಿಸಿ. ನಮ್ಮ ಮನೇಲಿ ಒಂದು ಹಲಸಿನ ಹಣ್ಣು ಹಣ್ಣಾಗಿತ್ತು, ಹಾಗಾಗಿ ಅದನ್ನು ಕಟ್ ಮಾಡಬೇಕು ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಮೊದಲಿಗೆ ಒಂದು ವೇಸ್ಟ್ ಬಟ್ಟೆಯನ್ನು ಹಾರಿಸ್ಕೊಂಡು ಅದರ ಮೇಲೆ ಹಲಸಿನ ಹಣ್ಣನ್ನು ಕಟ್ ಮಾಡ್ತಾ ಇದ್ದೇನೆ. ಮತ್ತು ಅಂಟೆಲ್ಲ ತಾಗಿ ವೇಸ್ಟ್ ಆಗ್ತದಲ್ಲ, ಹಾಗಾಗಿ ಎಸಿಲಿಕ್ಕೆ ಅಂತ. ನಂತರ ನಾನು ತೆಂಗಿನೆಣ್ಣೆಯನ್ನು ಕೈಗೆ ಸವರ್ಕೊಂಡು ಮತ್ತು ಚಾಕುವಿಗೆ ಸಹ ತೆಂಗಿನೆಣ್ಣೆಯನ್ನು ಸವರ್ಬಿಟ್ಟು ಹಲಸಿನ ಹಣ್ಣನ್ನು ಕಟ್ ಮಾಡ್ತಾ ಇದ್ದೇನೆ. ಇಲ್ಲಾಂದರೆ ಹಲಸಿನ ಹಣ್ಣಿನ ಅಂಟೆಲ್ಲ ಕೈಗೆ ತಾಗಿ ಮತ್ತೆ ತೆಗಿಲಿಕ್ಕಾಗೋದಿಲ್ಲ ಅದನ್ನು. ನೀವು ಹಲಸಿನ ಹಣ್ಣಿನ ಕಟ್ ಮಾಡುವಾಗ ಕೈಗೆಲ್ಲ ಅಂಟಾದರೆ ಹಾಗೆ ತೆಂಗಿನೆಣ್ಣೆಯನ್ನು ಸವರ್ಕೊಂಡ್ರೆ ಹೋಗ್ತದೆ. ನೋಡಿ, ಇವಾಗ ನಾನು ಹಲಸಿನ ಹಣ್ಣನ್ನು ನೀಟಾಗಿ ಸ್ಲೈಡ್ ಸ್ಲೈಡ್ ಮಾಡಿ ಕಟ್ ಮಾಡಿ ಇಟ್ಟಿದ್ದೇನೆ. ಇವಾಗ ಇದರ ಮೇಲಿರುವ ಗಡ್ಡೆನೆಲ್ಲ ತೆಗೆದು ಬಿಟ್ಟು ನೀಟಾಗಿ ಅದರೊಳಗಿರುವ ಸೊಳೆಯನ್ನೆಲ್ಲ ತೆಗೆದು ಒಂದು ಪಾತ್ರೆಗೆ ಹಾಕುವಂಥದ್ದು. ನಾವು ನಾಲ್ಕು ಜನ ಹೆಂಗಸರು ಒಟ್ಟಿಗೆ ಕೂತ್ಕೊಂಡು ಇವಾಗ ಈ ಹಲಸಿನ ಹಣ್ಣಿನ ಸೊಳೆಯನ್ನೆಲ್ಲ ತೆಗೆದು ಒಂದು ಪಾತ್ರೆಗೆ ನೀಟಾಗಿ ಹಾಕ್ತಾ ಇದ್ದೇವೆ. ಈ ರೀತಿಯಾಗಿ ಸ್ಲೈಡ್ ಸ್ಲೈಡ್ ಒಬ್ಬೊಬ್ಬರಿಗೆ ಕೊಡ್ಬೋದು, ಬಟ್ ಅವರು ತಿಂದು ತಿಂದು ಅದರ ಬೀಜ ಮತ್ತು ಸಿಪ್ಪೆಯನ್ನೆಲ್ಲ ಎಲ್ಲ ಕಡೆ ಎಸಿತಾರೆ. ಆವಾಗ ನೊಣಗಳು ಜಾಸ್ತಿ ಆಗ್ತವೆ ಅದರ ಸ್ಮೆಲ್ಲಿಗೆ. ಮತ್ತು ಹಲಸಿನ ಹಣ್ಣಿನ ಸ್ಮೆಲ್ಲಿಗೆ ಈ ಹುಳಗಳು ಮತ್ತು ನೊಣಗಳು ಜಾಸ್ತಿ ಬರ್ತವೆ. ಹಾಗಾಗಿ ಇದನ್ನು ಎಲ್ಲವನ್ನು ತೆಗೆದು ನೀಟಾಗಿ ಒಂದು ಪಾತ್ರೆಗೆ ಹಾಕಿಟ್ಟು ಟೈಟ್ ಮುಚ್ಚಳ ಹಾಕಿ ಮುಚ್ಚಿಟ್ಟರೆ ಎಂತ ಸಹ ಆಗೋದಿಲ್ಲ. ಹಾಗೆ ಓಪನ್ ಇಟ್ಟರೆ ಮನೆಯೆಲ್ಲ ಹಲಸಿನ ಹಣ್ಣಿನ ಸ್ಮೆಲ್ ಆಗ್ತದೆ. ಹಾಗಾಗಿ ಒಂದು ಪಾತ್ರೆಗೆ ಹಾಕಿ ಚೆನ್ನಾಗಿ ಮುಚ್ಚಿಡಬೇಕು ಇದನ್ನು ಟೈಟಾಗಿ. ಹಲಸಿನ ಹಣ್ಣು ತುಂಬಾ ಸ್ವೀಟಾಗಿತ್ತು. ಇವಾಗ ಮಳೆ ಬರುವಾಗ ಹಲಸಿನ ಹಣ್ಣು ಸ್ವೀಟಾಗಿರುವುದಿಲ್ಲ, ಸಪ್ಪೆ ಆಗಿರ್ತದೆ. ಮತ್ತು ಸಹ ಈ ಹಣ್ಣು ತುಂಬಾ ಸ್ವೀಟಾಗಿತ್ತು. ಈ ಮಳೆ ಬರುವಾಗಿನ ಹಲಸಿನ ಹಣ್ಣನ್ನು ಚಿಕ್ಕ ಮಕ್ಕಳಿಗೆ ಕೊಡಬಾರ್ದು, ಶೀತ ಮತ್ತು ಜ್ವರ ಬರ್ತದೆ ಅಂತ ಹೇಳ್ತಾರೆ ಹಿರಿಯವರು. ಹಾಗಾಗಿ ನಾನು ನನ್ನ ಮಗಳಿಗೆ ಕೊಡಲಿಲ್ಲ. ನೋಡಿ, ಇಷ್ಟೊಂದು ಹಲಸಿನ ಹಣ್ಣು ಸಿಕ್ಕಿದೆ ನಮಗೆ. ಇದು ನಮಗೆ family ಗೆ ಎಲ್ಲರಿಗೆ ತಿನ್ನಲಿಕ್ಕೆ ಸಾಕಾಗ್ತದೆ. ಹಾಗೆ ಕೆಲವೊಮ್ಮೆ ನಾವು ಹಲಸಿನ ಹಣ್ಣಿಂದ ಇಡ್ಲಿಯನ್ನು ಸಹ ಮಾಡ್ತೇವೆ ಬೆಳಗಿನ ತಿಂಡಿಗೆ, ಜಾಸ್ತಿ ಉಳಿದಿದ್ರೆ. ಹಾಗೆಯೇ ಹಲಸಿನ ಹಣ್ಣು ತಿಂದಾಯಿತು. ಇವಾಗ ನಾನು ನನ್ನ ಮಗಳಿಗೆ ಅಂತ ಮಂಗಳೂರು ಸೌತೆಕಾಯಿಯಿಂದ ಒಂದು ಪಲ್ಯ ಮಾಡುವಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಅರ್ಧ ಸೌತೆಕಾಯಿ ಇತ್ತು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದನ್ನು ನಾನು ಆವಾಗಲೇ ತೆಗೆದಿಟ್ಟು ಹೋಗಿದ್ದೆ ಕೋಲ್ಡ್ ಹೋಗಲಿ ಅಂತ.
ಇವಾಗ ನಾನು ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಕೆಲವರೆಲ್ಲ ಸಿಪ್ಪೆಯನ್ನು ಹಾಕಿಬಿಟ್ಟೇ ಪಲ್ಯ ಮಾಡ್ತಾರೆ, ಬಟ್ ನಾನಿಲ್ಲಿ ನನ್ನ ಮಗಳಿಗೋಸ್ಕರ ಮಾಡ್ತಾ ಇರೋದಂತ ಸ್ವಲ್ಪ ಸಿಪ್ಪೆನೆಲ್ಲ ತೆಗೆದುಬಿಟ್ಟು ಮಾಡ್ತಾ ಇದ್ದೇನೆ. ಹಾಗೆ ಮತ್ತೆ ನೀವು ಸಹ ಕೇಳ್ಬೋದು, ದಿನಾಲು ಮಗಳಿಗೆ ಅಡುಗೆ ಮಾಡೋದನ್ನು ಮಾತ್ರ ಅಪ್ಲೋಡ್ ಮಾಡ್ತೀರಾ, ನೀವು ಮಾಡೋದನ್ನು ಅಪ್ಲೋಡ್ ಮಾಡೋದಿಲ್ವ ಅಂತ. ನಮಗೆ ಅನ್ನ ಸಾರು ಫ್ರೈ ಏನೇ ಇದ್ದರೂ ನಮ್ಮ ನಮಗೆ ಇಬ್ಬರು ಅತ್ತೆಯವರಿದ್ದಾರೆ, ಅವರು ಮಾಡ್ತಾರೆ, ರೆಡಿ ಮಾಡ್ತಾರೆ. ನಾನು ಏನಿದ್ರು ಸ್ವಲ್ಪ ಸ್ವಲ್ಪ ಹೆಲ್ಪನ್ನು ಮಾಡ್ತೇನೆ. ನನ್ನ ಮಗಳಿಗೆ ನಾನೇ ಮಾಡಬೇಕಲ್ವ, ಹಾಗಾಗಿ ಮೀನು ಸಾರು ಹಾಗೆ ಮೀನು ಫ್ರೈಯು ಇದ್ರೇನೂ ಸಹ ನಾನು ಮಗಳಿಗೆ ಅಂತ ಏನಾದರೂ ಒಂದು ತರಕಾರಿಯನ್ನು ಡೈಲಿ ಮಾಡ್ತೇನೆ. ನಾವು ದಿನಾಲೂ ಮೀನನ್ನೇ ತಿನ್ಬೋದು, ಆದರೆ ಮಕ್ಕಳಿಗೆ ಬೇಗ ಜೀರ್ಣ ಆಗೋದಿಲ್ಲ. ಹಾಗಾಗಿ ನಾನು ಬೇಗ ಜೀರ್ಣ ಆಗುವಂಥದ್ದು ಏನಾದರೂ ಒಂದು ಪಲ್ಯವನ್ನು ಅವಳಿಗೆ ಮಾಡಿಕೊಡುವಂಥದ್ದು ದಿನಾಲೂ. ಹಾಗೆ ನಾನಿಲ್ಲಿ ಅರ್ಧ ಮಂಗಳೂರು ಸೌತೆಕಾಯಿಯನ್ನು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದಕ್ಕೆ ಇವಾಗ ಒಗ್ಗರಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಒಂದು ಪಾತ್ರೆಗೆ ಸ್ವಲ್ಪ ತೆಂಗಿನೆಣ್ಣೆಯನ್ನು ಹಾಕಿಬಿಟ್ಟು ಸ್ವಲ್ಪ ಸಾಸಿವೆನ ಹಾಕಿಬಿಟ್ಟು ಸಾಸಿವೆ ಸಿಡಿದ ನಂತರ ಸ್ವಲ್ಪ ಕರಿಬೇವನ್ನು ಹಾಕಿಬಿಟ್ಟು ಕರಿಬೇವು ಸ್ವಲ್ಪ ರೋಸ್ಟ್ ಆಗಬೇಕು. ನಂತರ ಚಿಕ್ಕದಾಗಿ ಕಟ್ ಮಾಡಿರುವಂತಹ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೇನೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿರುವಂತಹ ಟೊಮೆಟೊವನ್ನು ಹಾಕ್ತಾ ಇದ್ದೇನೆ. ನೋಡಿ, ಟೊಮೆಟೊ ಸ್ಮೂತಾಗಿ ಬಾ ನಂತರ ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ತಗೊಂಡಿದ್ದೇನೆ. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮನೆಯಲ್ಲೇ ಮಾಡಿ ಇಟ್ಕೊಂಡಿದ್ದೇನೆ. ಮಕ್ಕಳಿಗೆ ಏನಾದರೂ ಮಾಡಿ ಕೊಡಬೇಕು ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಗ್ತದೆ ಅಲ್ವಾ, ಹಾಗಾಗಿ ಟೊಮೊಟೊ ಕೆಚಪ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಾದರೂ ನಮಗೆ ಮನೆಯಲ್ಲಿ ಮಾಡಲಿಕ್ಕೆ ಆಗುವಂಥದ್ದನ್ನು ನಾವು ಮಾಡಿ ಇಟ್ಕೊಳ್ಬೇಕು. ಮಾರ್ಕೆಟಿಂದ ತಂದು ಅವರಿಗೆ ಮಾಡಿಕೊಡುವ ಬದಲು ಮನೆಯಲ್ಲೇ ಮಾಡಿಕೊಟ್ಟರೆ ತುಂಬ ಹೆಲ್ದಿಯಾಗಿರ್ತದೆ. ನಂತರ ನಾನು ಸೌತೆಕಾಯಿಯನ್ನು ಹಾಕ್ಕೊಂಡಿದ್ದೇನೆ. ನಂತರ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಟರ್ಮರಿಕ್ ಪೌಡರನ್ನು ಹಾಕಿದ್ದೇನೆ. ನಂತರ ಒಂದು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೇನೆ. ನಂತರ ಸೌತೆಕಾಯಿ ಸಪ್ಪೆ ಇರೋದ್ರಿಂದ ನಾನಿಲ್ಲಿ ಒಂದು ಲಿಂಬೆ ಗಾತ್ರದಷ್ಟು ಬೆಲ್ಲವನ್ನು ಸಹ ಹಾಕ್ತಾ ಇದ್ದೇನೆ. ಮಕ್ಕಳಿಗೆ ಸ್ವಲ್ಪ ಸ್ವೀಟ್ ಆಗಿದ್ದರೆ ತಿಂತಾರೆ ಅಲ್ವಾ, ಬೆಲ್ಲ ಸಹ ಒಳ್ಳೆಯದು ಮಕ್ಕಳಿಗೆ. ಹಾಗಾಗಿ ನಂತರ ನಾನಿಲ್ಲಿ ಸೌತೆಕಾಯಿ ಬೇಯಲಿಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನು ಹಾಕಿ ಇದನ್ನು ಮುಚ್ಚಿ ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ನಾನು ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಸೌತೆಕಾಯಿಯನ್ನು ಬೇಯಿಸ್ತಾ ಇದ್ದೇನೆ. ನಾನಿಲ್ಲಿ ಇದನ್ನು ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ತಾ ಇದ್ದೇನೆ. ತುಂಬ ಬೆಂದರೆ ಚೆನ್ನಾಗಿರೋದಿಲ್ಲ, ಕರಗಿ ಹೋಗ್ತದೆ. ಹಾಗಾಗಿ ಒಂದು ಮೀಡಿಯಮ್ ಲೆವೆಲ್ಗೆ ಬೆಂದರೆ ಸಾಕಾಗ್ತದೆ. ನೋಡಿ, ಈ ರೀತಿಯಾಗಿ ಅವರಿಗೆ ತಿನ್ನಲಿಕ್ಕೆ ಸ್ವಲ್ಪ ಕೈಗೆ ಸಿಗುವ ಹಾಗೆ ಇರಬೇಕು.
ನಂತರ ನಾನಿಲ್ಲಿ ಕಾಯಿ ತುರಿಗೆ ಸ್ವಲ್ಪ ಜೀರಿಗೆ ಪೌಡರ್, ಕೊತ್ತಂಬರಿ ಪೌಡರ್, ಹಾಗೆಯೇ ಸ್ವಲ್ಪ ಅಚ್ಚಕಾರದ ಪುಡಿಯನ್ನು ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಹಾಗೆ ಸ್ವಲ್ಪ ಸಾಂಬಾರು ಪೌಡರ್ ಸಹ ಹಾಕಿದ್ದೇನೆ. ಎಲ್ಲವನ್ನು ಹಾಕಿ ಕಾಯಿ ತುರಿ ಜೊತೆ ಮಿಕ್ಸ್ ಮಾಡಿ ನಂತರ ಬೆಂದಿರುವ ಸೌತೆಕಾಯಿ ಹೋಳುಗಳ ಜೊತೆ ಮಿಕ್ಸ್ ಮಾಡುವಂಥದ್ದು ಕಾಯಿ ತುರಿಯನ್ನು. ನೋಡಿ, ನಾನಿಲ್ಲಿ ಕಾಯಿ ತುರಿ ಹಾಕಿದ ಕೂಡಲೇ ಸೌತೆಕಾಯಿ ತುಂಬ ಡ್ರೈ ಆಗಿ ಹೋಯಿತು. ಹಾಗಾಗಿ ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೇನೆ. ನಿಮಗೆ ಡ್ರೈ ಆಗಿ ಬೇಕು ಅಂದರೆ ಹಾಗೇ ಇರಲಿ, ನೀರು ಹಾಕೋದು ಬೇಡ. ನಾನಿಲ್ಲಿ ಸ್ವಲ್ಪ ನೀರನ್ನು ಹಾಕಿದೆ, ಯಾಕೆ ಅಂದರೆ ಈ ಮಸಾಲ ಎಲ್ಲ ಸೌತೆಕಾಯಿ ಪೀಸ್ ಸ್ವಲ್ಪ ಎಳ್ಕೊಳ್ಳಿ ಅಂತ ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ಬೇಯಿಸಿ ನಂತರ ಫ್ಲೇಮನ್ನು ಆಫ್ ಮಾಡ್ತೇನೆ. ನೋಡಿ, ಇವಾಗ ನಮ್ಮ ಮಂಗಳೂರು ಸೌತೆಕಾಯಿಯ ಪಲ್ಯ ಚೆನ್ನಾಗಿ ರೆಡಿಯಾಗಿದೆ. ಇವಾಗ ಸೈಡ್ ಡಿಶಾಗಿ ಇದನ್ನು ಪ್ಲೇಟಿಗೆ ಹಾಕ್ಕೊಟ್ರೆ ಮಕ್ಕಳು ತಿಂತಾರೆ. ಈ ಮಂಗಳೂರು ಸೌತೆಕಾಯಿಯಿಂದ ಹುಳಿ ಸಾರನ್ನು ಸಹ ಮಾಡ್ಬೋದು, ತುಂಬ ಚೆನ್ನಾಗಿರ್ತದೆ. ಹಾಗೆ ಈ ಸೌತೆಕಾಯಿಯಿಂದ ಮಕ್ಕಳಿಗೆ ವಾರಕ್ಕೆ ಮೂರು ಸಲ ಆದರೂ ಮಾಡಿಕೊಡಬೇಕು. ಆವಾಗ ಮಕ್ಕಳಿಗೆ ಜೀರ್ಣಶಕ್ತಿ ಚೆನ್ನಾಗಾಗ್ತದೆ. ಹಾಗೆ ಮತ್ತು ಮೋಷನೆಲ್ಲ ಚೆನ್ನಾಗಿ ಮಾಡ್ತಾರೆ ಮಕ್ಕಳು. ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನನ್ನ ಮಗಳಿಗೆ ಅಂತ ಅವಳ ಚಿಕ್ಕಪ್ಪ ಮ್ಯಾಂಗ್ಳೂರಿಂದ ಬರುವಾಗ ಈ ಚಾಕ್ಲೇಟ್ ಡಬ್ಬವನ್ನು ತಗೊಂಡು ಬಂದಿದ್ದ. ಅವನು ವೀಕ್ಲಿ ಒಮ್ಮೆ ಬರ್ತಾನೆ, ಮ್ಯಾಂಗ್ಳೂರಲ್ಲಿ ಕೆಲಸ ಮಾಡ್ತಾ ಇರೋದು. ಹಾಗಾಗಿ ಮಗಳು ತಿಂತಾಳೆ ಅಂತ ಈ ಚಾಕ್ಲೇಟನ್ನು ತಗೊಂಡು ಬಂದಿದ್ದಾನೆ. ಅವಳು ಚಾಕ್ಲೇಟನ್ನು ತಿನ್ನೋ ಬದಲು ಅದನ್ನು ಇಟ್ಕೊಂಡು ಆಟ ಆಡ್ತಾಯಿದ್ಲು. ತುಂಬಾ ಚೆನ್ನಾಗಿತ್ತು ಚಾಕ್ಲೇಟ್, ತುಂಬ ಹೆಲ್ತಿಯಾಗಿತ್ತು ಸಹ. ಅದರಲ್ಲಿ ಬೆಲ್ಲ ಮತ್ತು ಕಾಯಿ ತುರಿ ಬಿಟ್ಟರೆ ಏನೂ ಇರಲಿಲ್ಲ. ಹಾಗೆಯೇ ಮಧ್ಯಾಹ್ನದ ಊಟಕ್ಕೆ ಮೀನು ಸಾರನ್ನು ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ. ನೋಡಿ, ಇವತ್ತು ಮಿಕ್ಸ್ ಮೀನು ಸಾರು ನಮ್ಮ ಮನೇಲಿ. ಬಂಗಡಿ, ಬೂತಾಯಿ, ಹಾಗೆ ಕೆಲವು ಮಿಕ್ಸ್ ಮೀನುಗಳೆಲ್ಲ ಉಂಟು. ಮುಳ್ಳು ಮೀನು ಸಹ ಉಂಟು ಇದರಲ್ಲಿ. ನೋಡಿ, ಇದು ಮುಳ್ಳು ಮೀನು. ಎಲ್ಲವನ್ನು ಮಿಕ್ಸ್ ಮಾಡಿ ಇವಾಗ ಮೀನು ಸಾರು ಮಾಡೋದು. ಇವಾಗ ಇದನ್ನು ನೀಟಾಗಿ ಕ್ಲೀನ್ ಮಾಡಿ ಕಟ್ ಮಾಡಿಕೊಂಡು ತರ್ತೇನೆ. ನೋಡಿ, ಮೀನನ್ನೆಲ್ಲ ನಮ್ಮ ಅತ್ತೆಯವರು ಕಟ್ ಮಾಡಿ ಕೊಟ್ಟರು. ಇವಾಗ ಇದರಲ್ಲಿ ಸಾರನ್ನು ತಿನ್ನದೇ ಇದ್ದವರಿಗೆ ಫ್ರೈಗೆ ಅಂತ ಎರಡು ಬೂತಾಯಿ ಮೀನನ್ನು ಹಾಕಿದ್ದಾರೆ. ಅದಕ್ಕೆ ಈಗ ನಾವು ಫ್ರೈಗೆ ಮಸಾಲವನ್ನು ಹಾಕಬೇಕು. ನೋಡಿ, ಇಲ್ಲಿ ನಾವು ಮೀನಿನ ಮೊಟ್ಟೆಯನ್ನು ಸಹ ಹಾಕ್ಕೊಂಡಿದ್ದೇವೆ. ಇದು ಬೂತಾಯಿ ಮೀನಿನ ಮೊಟ್ಟೆ, ತುಂಬಾ ಟೇಸ್ಟಿಯಾಗಿರ್ತದೆ ಬೂತಾಯಿ ಮೀನಿನ ಮೊಟ್ಟೆ. ಬೂತಾಯಿ ಮೀನಿನ ಮೊಟ್ಟೆ ಮತ್ತು ಬಂಗುಡೆ ಮೀನಿನ ಮೊಟ್ಟೆ ಎಲ್ಲ ತುಂಬ ಟೇಸ್ಟಾಗಿರ್ತದೆ. ಇಲ್ಲಿ ಒಂದು ಬಂಗುಡೆ ಮೀನನ್ನು ನನ್ನ ಮಗಳಿಗೋಸ್ಕರ ಇಷ್ಟು ಉದ್ದ ಪೀಸ್ ಮಾಡಿ ಕಟ್ ಮಾಡಿ ಹಾಕಿದ್ದಾರೆ ಅವರ ಅಜ್ಜಿ.
ಹಾಗೆಯೇ ಇಲ್ಲಿ ಬೂತಾಯಿ ಮೀನಿಗೆ ಫ್ರೈಗೆ ಮಸಾಲ ರೆಡಿ ಮಾಡ್ತಾ ಇದ್ದಾರೆ. ಇದು ಒಬ್ಬರಿಗಾಗುವಷ್ಟು ಫ್ರೈ, ಎರಡೇ ಮೀನು. ಇಲ್ಲಿ ಎಂತ ಇಲ್ಲ, ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ತಗೊಂಡಿದ್ದಾರೆ. ಹಾಗೆ ಮೀನು ಸಾರಿಗೆ ಹಾಕ್ತೀವಲ್ಲ ಮಸಾಲೆ, ಅದನ್ನು ತಗೊಂಡಿದ್ದಾರೆ ಒಂದು ಲಿಂಬೆ ಗಾತ್ರದಷ್ಟು. ಹಾಗೆ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ತಗೊಂಡಿದ್ದಾರೆ. ನಂತರ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀರನ್ನು ಹಾಕಲಿಕ್ಕಿಲ್ಲ. ನಂತರ ನೀರನ್ನು ಸ್ವಲ್ಪ ಸ್ವಲ್ಪವೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಮಸಾಲೆಯನ್ನೆಲ್ಲ ಮೀನಿಗೆ ಸ್ಪ್ರೆಡ್ ಮಾಡುವಂಥದ್ದು. ಈ ಕಡೆ ನಮ್ಮ ಮೀನು ಸಾರು ಸಹ ರೆಡಿಯಾಗಿದೆ. ಫ್ರೆಶ್ ಮೀನು ಸಾರು ತುಂಬಾ ಚೆನ್ನಾಗಿರ್ತದೆ. ಇದ್ರ ಜೊತೆ ಕುಚಲಕ್ಕಿ ಅನ್ನವನ್ನು ಹಾಕಿಬಿಟ್ಟು ಮೀನು ಸಾರನ್ನು ಹಾಕ್ಕೊಂಡು ಊಟ ಮಾಡಿದರೆ ತುಂಬಾ ರುಚಿಯಾಗಿರ್ತದೆ. ನಮ್ಮ ಕರಾವಳಿಯವರ ತುಂಬ ಫೇವ್ರೇಟ್ ಅಡುಗೆ ಅಂದರೆ ಅದೇನೆ, ಮೀನು ಸಾರು ಹಾಗೆ ಕುಚಲಕ್ಕಿ ಅನ್ನ. ಹಾಗೆಯೇ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ನನ್ನ ವೀಡಿಯೋಸ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.